ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ, 300 ಗ್ರಾಮ್ ಹೆಸರು ಬೇಳೆ, ಹೆಸರು ಕಾಳಿದೆ. ನಾನು ರಾತ್ರಿನೇ ಚೆನ್ನಾಗಿ ತೊಳೆದು ನೆನೆ ಹಾಕ್ಕೊಂಡಿದ್ದೆ. ಈಗ ಬೆಳಗ್ಗೆ ತಿರ್ಗಾ ಒಂದೆರಡು ಸರಿ ಚೆನ್ನಾಗಿ ತೊಳೆದು ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 3 ಬದನೆಕಾಯಿ, ಒಂದು ಕಾಲು ಕೆ ಜಿಯಷ್ಟು, ಒಂದು ಅರ್ಧ ಕೆ ಜಿಯಷ್ಟು ಟೊಮೆಟೊ ಇದೆ. 3 ಕಂತೆ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ 2 ಸರಿ ತೊಳೆದು ತಿರ್ಗಾ ನೀರಲ್ಲಿ ಹೆಚ್ಚು ಹಾಕ್ಕೊಂಡು ನೀರಲ್ಲೇ ಇಟ್ಕೊಂಡಿದ್ದೀನಿ. ಇದನ್ನು ನೀರು ಸೋಸಿ ಕುಕ್ಕರ್ಗೆ ಹಾಕ್ಕೊತೀನಿ. ಇದನ್ನೆಲ್ಲನೂ ಜೊತೆಗೆ ಕುಕ್ಕರ್ಲೆ ಹಾಕ್ಕೊಂಡು ಒಂದು ವಿಷಲ್ ಬರ್ಸ್ಕೊತೀನಿ. ನಂತರ ನಿಮ್ಮ ಜೊತೆ ನಾನು ಯಾವ ರೀತಿ ಹೆಸರು ಕಾಳು ಸಾರು ಈ ಬೇಸಿಗೆ ಕಾಲದಲ್ಲಿ ಮಾಡಬಹುದು, ನಮ್ಮ ಮನೆಯಲ್ಲಿ ಯಾವ ರೀತಿ ನಮ್ಮ ತಾಯಿ ಮಾಡ್ತಿದ್ರು ಅನ್ನೋ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಎಲ್ಲನೂ ಹಾಕ್ಕೊಂಡಿದ್ದೀನಿ ಕುಕ್ಕರ್ಗೆ. ಬದನೆಕಾಯಿ ಸಹ ಹೆಚ್ಚು ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ 1 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಈ ಜೀರಿಗೆಯಿಂದ ನಿಮಗೆ ಬದನೆಕಾಯಿ ಎಲ್ಲ ಏನು ತಿಂದರೂ ಈ ಅಲರ್ಜಿ ಇರುತ್ತಲ್ಲ ಅವರಿಗೆಲ್ಲ ಬಹಳ ಉಪಯುಕ್ತ. ಏನು ತಿಂದರೂ ನಿಮಗೆ ಅಲರ್ಜಿ ಆಗೋದಿಲ್ಲ. ಅದಕ್ಕೆ ನಾವು ಸಾಮಾನ್ಯ ಜೀರಿಗೆಯನ್ನು ಹೆಚ್ಚಿಗೆ ಉಪಯೋಗಿಸ್ಬೇಕು. ಗ್ಯಾಸ್ಟ್ರಿಕ್ ಇರೋರಿಗೆ, ಅಲರ್ಜಿ ಇರೋರಿಗೆ, ಅಜೀರ್ಣ ಇರೋರಿಗೆ ಎಲ್ಲರಿಗೂ ಬಹಳ ಉಪಯುಕ್ತವಾದ ಒಂದು ಪದಾರ್ಥ ಅದು. ನೋಡಿ, ಈಗ ಇದನ್ನು ಒಂದು ವಿಷಲ್ ಕೂಗಿಸ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಒಂದು ವಿಷಲ್ಗೆ ಎಲ್ಲ ಬೆಂದು ಕದ್ರೋಗಿದೆ. ಈಗ ಇದನ್ನ ನಾನು ಸಾರು ಮಾಡುವಂಥ ಪಾತ್ರೆಗೆ ತೆಗೆದು ಹಾಕ್ಕೊಂತೀನಿ. ಸ್ನೇಹಿತರೆ ನೋಡಿ, ಒಂದು ಅರ್ಧದಷ್ಟು ಬೆಂದಿರ್ತಕ್ಕಂಥ ಹೆಸರು ಕಾಳನ್ನ ಹಾಕ್ಕೊಂಡಿದ್ದೀನಿ. ಒಂದು ಗೆಂಡೆ ಈರುಳ್ಳಿ ಹೆಚ್ಚಿಟ್ಕೊಂಡು ಹೆಚ್ಚು ಹಾಕ್ಕೊಂಡಿದ್ದೀನಿ. 2 ಹುಳಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ತುರ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಂಡ್ಬಂದ್ಬಿಡ್ತೀನಿ. ಇಲ್ಲಿ ನಾನು ಉರಿಗಡ್ಲೆ ಹಾಕಿಲ್ಲ, ಅಂದರೆ ಪುಟಾಣಿಯನ್ನು ಹಾಕಿಲ್ಲ, ಬೆಂದಿರ್ತಕ್ಕಂಥ ಹೆಸರು ಕಾಳನ್ನೇ ಹಾಕ್ಕೊಂಡಿದ್ದೀನಿ. ನೋಡಿ, ಸಾರಿಗೆ ರುಬ್ಕೊಂಡ್ಬಂದಿದ್ದೀನಿ. ಇದಕ್ಕೆ ನಾನು ನೀರು ಹಾಕಲಿಲ್ಲ. ಅಲ್ಲಿ ಹೆಸರು ಕಾಳು ಬೆಂದಿರೋದಿತ್ತಲ್ಲ ಅದು ಟೊಮೆಟೊನೇ ಅಷ್ಟೇ ಸಾಕಾಯಿತು. ಆ ನೀರಿನ ಅಂಶನೇ ಕಾಯಿನೂ ಸಹ ನುಣ್ಣಗೆ ರುಬ್ಬಾಗಿದೆ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಹುಣಸೆ ಹುಳಿ 2 ದಿನಕ್ಕಾಗುವಷ್ಟು ಸಾರಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. 2 ದಿನಕ್ಕಾಗುವಷ್ಟು ಎಷ್ಟು ಖಾರ ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಸಾರಿನ ಪಾತ್ರೆಗೆ ಇದನ್ನೆಲ್ಲ ಹಾಕಿ ಉಪ್ಪು ಹಾಕಿ ಬೆಲ್ಲ ಹಾಕ್ತೀವಿ ನಾವು. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಉಪ್ಪು ಬೆಲ್ಲ ಇದನ್ನೆಲ್ಲ ಸಾರಿಗೆ ಮಿಕ್ಸ್ ಮಾಡಿ ನಂತರ ಕುದಿಯೋಕೆ ಇಡ್ತೀನಿ. ಕುದೀತಾ ಇರಬೇಕಾದ್ರೆ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಹುಳಿ ಕುದೀತಾ ಇದೆ, ಘಮ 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 ಅಂತ ಇದೆ. ರುಚಿ ನೋಡಿದೆ, ಉಪ್ಪು ಹುಳಿ ಖಾರ ಸಿಹಿ ಎಲ್ಲ ಕರೆಕ್ಟಾಗಿದೆ. ನೀವು ಮಾಡೋ ವಿಧಾನ ತೋರಿಸಿದ್ದೀನಿ. ಈಗ ಒಂದು ಒಗ್ಗರಣೆಯನ್ನು ಕೊಟ್ಬಿಡೋಣ. ಘಮ ಘಮ ಅಂತ ಇನ್ನು ತಿನ್ನಕ್ಕಂತೂ ಅಚ್ಚುಕಟ್ಟಾಗಿರುತ್ತೆ. ಸ್ನೇಹಿತರೆ ನೋಡಿ, ಒಗ್ಗರಣೆ ಪ್ಯಾನ್ ಇಟ್ಟಿದ್ದೀನಿ. ಪರಿಶುದ್ಧವಾದ ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಹಾಕ್ತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿಲಿ.
ನೋಡಿ ಸ್ನೇಹಿತರೆ, ಚಿಟಪಟ ಅಂತ ಸಿಡಿತಾ ಇದೆ. ಈಗ ಸಣ್ಣದಾಗಿ ಹೆಚ್ಕೊಂಡಿರ್ತಕ್ಕಂಥ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಇದನ್ನು ನಾನು ಒಂದು ಫಂಕ್ಷನಲ್ಲಿ ನೋಡಿದ್ದೆ. ಈ ಹೆಸರು ಕಾಳು ಹುಳಿಗೆ ಮತ್ತು ಸೊಪ್ಪಿನ ಹುಳಿಗೆ ಈರುಳ್ಳಿಯಲ್ಲಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿತ್ತು. ಆವಾಗಿಂದ ನಾನು ಈರುಳ್ಳಿಯನ್ನು ಹಾಕೋಕ್ಕೆ ಶುರು ಮಾಡಿದ್ದೀನಿ. ಸ್ನೇಹಿತರೆ, ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಹಿಂಗೆ ಹಾಕ್ಕೊತಾ ಇದ್ದೀನಿ. ಸ್ನೇಹಿತರೆ, ಒಗ್ಗರಣೆ ಹಾಕಿದ್ದೀನಿ. ಯಾರ್ದಾದ್ರೂ ಊಟ ಮಾಡಬೇಕು ಅಂತಂದರೆ, ಊಟ ಆಗಿಲ್ಲ ಅಂದರೆ ಬನ್ನಿ ನಮ್ಮ ಮನೆಗೆ. ಬಿಸಿ ಬಿಸಿಯಾದ ಹೆಸರು ಕಾಳು, ಬದನೆಕಾಯಿ, ಮೆಂತ್ಯ ಸೊಪ್ಪಿನ ಹುಳಿ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನಕ್ಕೆ ಊಟ ಮಾಡ್ತಾ ಇದ್ರಂತೂ ಆಹಾ, ಸಖತ್ತಾಗಿರುತ್ತೆ. ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿದಂಥ ಮೆಂತ್ಯ ಸೊಪ್ಪು, ಹೆಸರು ಕಾಳು, ಬದನೆಕಾಯಿ ಹುಳಿ ಮಾಡಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈ ಗಣೇಶ.